ನಮಸ್ಕಾರ ದೊಡ್ಡ ಮಂದಿಗೆ. ನಿನ್ನೆ WPL match ಇತ್ತಲ್ಲ, ಫೈನಲ್ ಮ್ಯಾಚ್ ಇತ್ತು. ಡೆಲ್ಲಿ ಮತ್ತು ಮುಂಬೈ ಮ್ಯಾಚ್ ಇತ್ತು ಹೆಣ್ಮಕ್ಳದು. ಯಾ ನಮೂನಿ ಆಡಿದ್ರು ಬ್ಯಾಟಿಂಗ ಏನಿಲ್ಲ. ಫಸ್ಟ್ಗೆ ಮುಂಬೈದವ್ರು ಆಡ್ತಾರೆ ಫಸ್ಟ್ ಬ್ಯಾಟಿಂಗ್. ಟಾಸ್ ಡೆಲ್ಲಿ ಅವರು ಆಯ್ಕೆ ಮಾಡ್ತಾರೆ ರೀ, ಬಾಲಿಂಗ್ ಆಯ್ಕೆ ಮಾಡ್ತಾರೆ. ಟಾಸ್ ಗೆದ್ದು ಬಾಲಿಂಗ್ ಆಯ್ಕೆ ಮಾಡ್ತಾರೆ. ಇವರು ಮುಂಬೈದವ್ರು ಫಸ್ಟ್ ಬ್ಯಾಟಿಂಗ್ ಆಡ್ತಾರೆ. ಬ್ಯಾಟಿಂಗ್ ಆಡಿದ ಮ್ಯಾಗ ಮಣ್ಗಂಡು ರನ್ ಹೊಡಿತಾರೆ ರೀ. ಒಂದು ಒಬ್ಬರೇ ರನ್ ಹೊಡಿತಾರೆ ಅದ್ರೊಳಗೆ ಮುಂಬೈ ಒಳಗೆ. ಉಳ್ಕಿದವ್ರು ಯಾರು ಹೊಡೆಯಂಗಿಲ್ಲ. ಮಣ್ಗಂಡು ಬ್ಯಾಟಿಂಗ್ ಆಡಿದ್ರಿ ಅವರು, ಒಂದು 66 ರನ್ ಹೊಡೆದ್ರಿ ಅವರು. ಇವ್ರು ಡೆಲ್ಲಿ ಅವರು ಹೊಳ್ಳಿ ಬಾಲಿಂಗ್ ಅದು ಯಾಕಡೆ ಹಾಕಿದ್ವು ಯಾಕಡೆ ಇಲ್ಲ. ಮಣ್ಗಂಡ ಬಾಲಿಂಗ್ ಹಾಕಿದ್ರು. ಬ್ಯಾಟಿಂಗ್ನ್ಯಾಗ ಫೇಲ್ ಆಯ್ತು ರೀ ಇವ್ರದ್ದು. ಬ್ಯಾಟಿಂಗ್ನ್ಯಾಗ ಜಲ್ದಿ ದಡ ದಡ ಪವರ್ ಪ್ಲೇದಾಗ ನಾಲ್ಕು ವಿಕೆಟ್ ಹೋದವು ರೀ ಅವ್ರು. ಏನು ಮುಂದೆ ಏನು ಮಾಡ್ಬೇಕು ರೀ? ಕ್ಯಾಪ್ಟನ್ ಹತ್ರ ಅಳಕ್ಕೆ ಅಳಕ್ಕೆ ಚಾಲು ಮಾಡಿದ್ಲೆ ರೀ. ಅಳಕತ್ತು ಕ್ಯಾಂಡಿಡೇಟ್ ಹೊಸ್ಸು ಏನು ಫೈನಲ್ ಮ್ಯಾಚ್ ಐತಿ, ಅಳಬೇಕಾಗುತ್ತಲ್ಲ ರೀ ಅವರು. ಏನು ಹ್ಯಾಂಗೆ ಯಾಕಡೆ ಆಡಿದ್ರು ಯಾಕಡೆ ಇಲ್ಲ ಅಂತೇಳಿ ಅದು ಯೋಚನೆ ಮಾಡಿ ಆಡ್ಬೇಕಿತ್ತು ರೀ ಬ್ಯಾಟಿಂಗ್. ಯಾಕಡೆ ಯಾಕಡೆ ದಡ ದಡ ವಿಕೆಟ್ ತೆಗೆದು ಒಗೆದು ಬಿಡ್ರಿ. ಏನು ಇದು ಪ್ಲೇಯರ್ ಐತ್ರಿ ಅದು, ಇಂಗ್ಲೆಂಡ್ದೇನು ಯಾವ್ದು ಅದು ಹೆಸ್ರು ಗೊತ್ತಾಗಕತ್ತಿಲ್ಲ. ಆದ್ರೆ ಮನಗಂಡ ಮ್ಯಾಚ್ ಬೇಕ್ರಿ ಮುಂಬೈಗೆ. ಮುಂಬೈ ಎರಡು ಸಲ ಫೈನಲ್ ಹೊಡಿತ್ರಿ. ಮೂರಕ್ಕೆ ಮೂರು ಸತಿ ಡೆಲ್ಲಿ ಫೈನಲ್ಗೆ ಬಂದೈತ್ರಿ. ಮೂರಕ್ಕೆ ಮೂರು ಸೋತೈತಿ. ಒಂದು RCB ಕೂಡ. ಹರ್ಮನ್ ಪ್ರೀತ್ ಕೌರ್ ಅಂತ ನೋಡ್ರಿ, ಇದು ಇಂಡಿಯಾ ಪ್ಲೇಯರ್ ಇದು. ಆದ್ರೆ ಇದು ಕ್ಯಾಪ್ಟನ್ ರೀ, ಮುಂಬೈದೊಳಗೆ ಕ್ಯಾಪ್ಟನ್ ಈಕಿ ಹರ್ಮನ್ ಪ್ರೀತ್ ಕೌರ್ ಅಂತ ನೋಡ್ರಿ ಈಕಿನ ಹೆಸರು. ಆದ್ರೆ ಮ್ಯಾಚ್ ಬೇಕ್ರಿ ಫೈನಲ್ದಾಗ. ಯಾರಕ್ಕೆ ಯಾರು ರನ್ ಹೊಡೆದ್ರೆ ಎಲ್ಲ ಜಲ್ದಿ ಜಲ್ದಿ ವಿಕೆಟ್ ಹೋದ್ವು. ವಿಕೆಟ್ ಹೋದ ಮ್ಯಾಗ ಈಕಿ ಒಬ್ಬಾಕೆ ನಿಂತು ಆಡಿದ್ಲು. ಫೈನಲ್ ಮ್ಯಾಚ್ ಮ್ಯಾಚ್ ಅಲ್ರಿ, ಕ್ಯಾಪ್ಟನ್ ಅವರು ನಿಂತು ಆಡ್ಲೇಬೇಕಾಗುತ್ತೆ. ಏನು ನಿಂತು ಆಡ್ಬೇಕು ಅಲ್ಲಿ ಕ್ರೀಜ್ನ್ಯಾಗ. ನಿಂತು ಆಡ್ಲಿಕ್ಕಂದ್ರೆ ಸೋಲ್ತೇವೆ ಫೈನಲ್ ಮ್ಯಾಚ. ಏನು ಇನ್ನೊಂದು ಮೂರು ಸಲ ಗಂಡು ಮಕ್ಳೊಳಗೆ ಒಂದು ಐದು ಹೊಡೆದಾರ, ಇದ್ರೊಳಗೆ ಒಂದು ಎರಡು ಹೊಡೆದೇವಿ. ಇನ್ನೊಂದು ಹೆಣ್ಮಕ್ಳು ಇನ್ನೊಂದು ಮೂರು ಕಪ್ ಎತ್ತಿದ್ರೆ ಅದ್ರ ಲೆವೆಲಿಗೆ ಬಂದು ಬಿಡ್ತಾರೆ ಇವರು ಹೆಣ್ಮಕ್ಳು. ಯಾವುದು ಸಾಮಾನ್ಯ ಡೇಂಜರ್, ಹೆಣ್ಮಕ್ಳು ಭಾಳ ಡೇಂಜರ್ ಅದಾರ ಬ್ಯಾಟಿಂಗ್ನ್ಯಾಗ. ಮುಂಬೈದು ಬಾಲಿಂಗ್ ಬ್ಯಾಟಿಂಗ್ನು ಐತ್ರಿ, ಬಾಲಿಂಗ್ನು ಐತಿ. ಡೆಲ್ಲಿದು ಆನಗಡೆ ಬ್ಯಾಟಿಂಗ್ ರೀ. ಬ್ಯಾಟಿಂಗ್ ಇತ್ತು, ಬಾಲಿಂಗ್ ಇತ್ತು ಡೆಲ್ಲಿ ಅವ್ರದ್ದು. ಆದ್ರೆ ಕಮ್ಬ್ಯಾಕ್ ಮಾಡೋದಾಗಲಿಲ್ಲ ಅವ್ರಿಗೆ. ಬಾಲಿಂಗ್ ಒಳಗೆ ಕಮ್ಬ್ಯಾಕ್ ಅದು ಮಾಡಿದ್ರು ಜಲ್ದಿ. 150 ರನ್ ಭಾಳ ಏನಲ್ಲ, 120 ಬಾಲಿಗೆ 150 ರನ್. ಇವ್ರು ಇಷ್ಟು ರನ್ ಹೊಡೆದಾಗಿಲ್ಲ ಇವ್ರಿಗೆ. ಇವ್ರು ನಿಂತ ಮತ್ತೆ ಅಳ್ಕೋತ ನಿಂದಿರ್ತಾರೆ ರೀ. ಏನು ಮ್ಯಾಚ್ ಹೋಯ್ತು ಬಿಡು ಅಂತೇಳಿ ಅಳ್ಕೋತ ನಿಂತ್ರು ಅವರು. ನಮ್ಮ ಪ್ರೀತ್ ಕೌರ್ ಅವರು ಏನು ಮ್ಯಾಚ್ ರೀ, ಏನು ಅವ್ರ ಬಗ್ಗೆ ಏನು ಹೇಳ್ಬೇಕು ಗೊತ್ತಾಗ್ತಾಯಿಲ್ಲ. ಫಸ್ಟ್ ಮುಂಬೈದವರು 149 ರನ್ ಹೊಡಿತಾರೆ ಇವರು. ತಿನ್ಕ್ಯಾಡಿ ಆದಷ್ಟು ರನ್, ಅದು ಅಷ್ಟು ರನ್ ಹೊಡ್ಯಾಕೆ ಆಗಲಾಗಿತ್ತವ್ರಿ ಮುಂಬೈದವ್ರಿಗೆ. ಒದ್ದಾಡಿ ಹೊಡೆದಾರ. ಆದ್ರೆ ಮೋಸ್ಟ್ಲಿ ಫೈನಲ್ ಒಳಗೆ ಸ್ವಲ್ಪ ಅಂಜಿಕೆನೂ ಇರುತ್ತೆ, ಭಯನೂ ಇರ್ತದೆ. ಹೊಡಿಬೇಕಂತಂದ್ರೆ ರನ್ ಯಾಕಡೆ ಹೊಡಿಬೇಕು ಯಾಕಡೆ ಇಲ್ಲ ಅಂತೇಳಿ.
ಆದ್ರೆ ಹರ್ಮನ್ ಪ್ರೀತ್ ಕವರ್ ಅತ್ ನೋಡ್ರಿ. ಆದ್ರೆ ಆ್ಯಕ್ಚುಲಿ ಆಕಿ ಫೈನಲ್ ಒಳಗೆ ನಿಂತು ಆಡಿದ್ದಕ್ಕೆ ಭಾಳ ಖುಷಿ ಆಗೈತೆ ಅವ್ರಿಗೆ. ನಮಗೂ ಸ್ವಲ್ಪ ಭಾಳ ಖುಷಿ ಆಗ್ಯದ ಮುಂಬೈ ಗೆದ್ದಿದ್ದಕ್ಕೆ. ಆದ್ರೆ ನಮ್ಮ RCB team ಬರೋದಿತ್ತು ರೀ. ಮುಂಬೈ RCB ಬೀಳ್ದಿತ್ತು. ಯಾಕೆ ಡೆಲ್ಲಿನೇ ಬಿದ್ದದ ಕೂಡ. ನಮ್ಮ ಮುಂಬೈದವರು ಫಸ್ಟ್ ಬ್ಯಾಟಿಂಗ್ ಆಡಿ 149 ರನ್ ಹೊಡಿತಾರೆ. ನೆಕ್ಸ್ಟ್ ಅವ್ರು ಹೊಡಿತಾರೆ ರೀ. ಅವರು 141 ರನ್ ಹೊಡಿತಾರೆ, 9 ವಿಕೆಟ. ಇವರು ಮುಂಬೈದವರು 149, 7 ವಿಕೆಟ್ ಆಗಿರ್ತಾವೆ. ಆದರೆ ಮ್ಯಾಚ್ ಬೇಕ್ರಿ, ಮ್ಯಾಚ್ ಹತ್ರು ತುರುಸಿ.